ನಮಸ್ಕಾರ ನನ್ನ ಪ್ರೀತಿಯ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ, ಇವತ್ತಿನ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ಕುರಿಗಳು ಎಷ್ಟೆಷ್ಟು ದಪ್ಪ ಆಗಿದ್ದಾವು ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಡೋಣ ಅಂತ ಬಂದಿದ್ದೀನಿ. ಅದಕ್ಕೆ ಮುಂಚೆ ಸ್ನೇಹಿತರೆ, ನಿಮ್ಮಲ್ಲೊಂದು ಮನವಿ, ಯಾರೆಲ್ಲ ಸಬ್ಸ್ಕ್ರೈಬರ್ ಆಗಿಲ್ಲ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ವಿಡಿಯೋಗಳಿಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಸ್ನೇಹಿತರೆ, ನಿಮ್ಮ ಒಂದು ಲೈಕು ನಮಗೊಂದು ಬಲ, ನಿಮ್ಮ ಸಬ್ಸ್ಕ್ರೈಬರ್ ಒಂದು ನಮಗೆ ಒಂದು ಒಂದು ಶಕ್ತಿ ಇದ್ದಂಗೆ, ಪ್ರೋತ್ಸಾಹ ಕೊಟ್ಟಂಗಿರುತ್ತೆ. ಅದರಿಂದನೇ ನಿಮ್ಮಲ್ಲಿ ಮನವಿ ಮಾಡಿಕೊಂಡು ನಮಗೊಂದು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸ್ನೇಹಿತರೆ, ಈಗ ವಿಷಯಕ್ಕೆ ಬರ್ತೀನಿ. ಕುರಿಗಳು ಸ್ನೇಹಿತರೆ ನಿಮಗೆ ತೋರಿಸ್ತೀನಿ. ನಮ್ಮ ದೇಶದ ಕುರಿ ಅಲ್ಲ, ಬೇರೆ ಬೇರೆ ದೇಶದ ಕುರಿಗಳನ್ನ ಯಾವ ಥರ ಅವೆ ಅನ್ನೋದನ್ನ ನೋಡಿ, ಯಾಕೆ ಅಂತ ನಿಮಗೆ ಗೊತ್ತಾಯ್ತದೆ ನಿಮಗೆ. ಈ ಕುರಿಗಳು ಸ್ನೇಹಿತರೆ ಯಾಕೆ ಈ ಪಪಾಟಿ ದಪ್ಪ ಅವೆ ಅಂತ ನಿಮ್ಗೆ ಏನಾರ ಗೊತ್ತೇ ಸ್ನೇಹಿತರೆ? ನೋಡಿ ಯಾವ ಥರ ಅವೆ ಅಂತ. ಅವರು ಮೇಯಿಸೋ ಅಂಥ ಮೇವು ಆಗಿರ್ಬೋದು, ಅವ್ರು ಮಾಡಿರುವಂಥ ಸಡ್ಡುಗಳಾಗಿರ್ಬೋದು, ಆ ಮೆಥಡ್ಗಳಾಗಿರ್ಬೋದು ಇರ್ಬೋದು, ಇವೆಲ್ಲ ಅವಕ್ಕೆ ಅನುಗುಣವಾಗಿ ಅವರು ಮಾಡಿರ್ತಾರೆ. ಅದಕ್ಕೋಸ್ಕರನೇ ಕುರಿಗಳು ಅವು ಅಷ್ಟೆಷ್ಟು ದಪ್ಪ ಇರ್ತವೆ. ಮೇನು ಸ್ನೇಹಿತರೆ, ಕುರಿಗಳು ನಮಗೆ ಡೆವಲಪ್ ಆಗಬೇಕಾದ್ರೆ ಜಾಗನೇ ಮುಖ್ಯ. ನೆಲ ಕೂಡೋ ಅಂಥ ಸ್ಟ್ಯಾಂಡೇ ಬೇಕಾಗಿಲ್ಲ ಅವಕ್ಕೆ, ನೆಲನೇ ಜ ಸಾಕು. ನಮ್ಗೆ ಈಸಿ ಮೆಥಡ್ನ ಉಪಯೋಗಿಸ್ಕೋಬೇಕು. ಅವ್ರು ಯಾವ ಥರ ಈಸಿ ಮೆಥಡ್ ಮಾಡ್ಕೊಂಡವ್ರೆ ನೋಡಿ. ಮೊದಲಿಗೆ ನಾವು ಯಾವಾಗೇ ಆಗಲಿ ಸ್ನೇಹಿತರೆ ಒಳ್ಳೊಳ್ಳೆ ತಳಿಗಳನ್ನ ಆಯ್ಕೆ ಮಾಡ್ಕೋಬೇಕು. ಸ್ವಲ್ಪ ದುಡ್ಡು ಕಾಸ್ತಿನೇ ಆಗ್ಬೋದು, ನಾವು ಕಮ್ಮಿ ಬಜೆಟಿಂದ ಕಮ್ಮಿ ಒಂದು ಎರಡು ಮೂರು ತಗೊಂಡು ಅದರಿಂದನೇ ಬಿತ್ತನೆ ಮಾಡಿಕೊಂಡು ಜಾಸ್ತಿ ಮಾಡ್ಕೋಬೇಕು. ಜಾಗನೂ ಅಷ್ಟೇ ಸ್ನೇಹಿತರೆ, ಜಾಗನ ನಾವು ಕಮ್ಮಿ ದುಡ್ಡಿನಲ್ಲೇ ನಾವು ಜಾಗನ ಮಾಡ್ಕೋಬೇಕು. ನಾವು ಹೆಚ್ಚು ಬಂಡವಾಳ ಹಾಕ್ಬಿಟ್ಟು ದೊಡ್ಡ ದೊಡ್ಡ ಸೆಟ್ಗಳನ್ನ ಮಾಡಿಬಿಟ್ಟು ಮೊದಲೇಟ್ಗೆ ಏನು ಲೋನ್ ಕೊಡ್ತಾರಂತ ಆಸೆಯಿಂದ ಮಾಡಿಬಿಟ್ಟು ಮೊದಲೇಟ್ಗೆ ಸಾಕ್ಬಿಟ್ಟು ಸಾಕ್ನಾರ್ದೆ ಬಿಟ್ಬಿಡೋದಲ್ಲ. ಸಡ್ಡೇ ಬೇಕಾಗಿಲ್ಲ, ಒಂದು ಮನೆ ಮಾಡಿಸ್ಬಿಟ್ಟು ಒಳಗಡೆ ಈಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ಪ್ರತಿಯೊಂದು ಕಬ್ಬಣಗಳೆಲ್ಲ ಬಂದವೆ, ಆ್ಯಂಗಲೆಲ್ಲ ಬಂದವೆ. ಅವೆಲ್ಲ ಸಪೋರ್ಟ್ ತಗೊಂಡು ಒಳಗೊಂದು ಹೊರಗೊಂದು ಚಂಡಿ ಮಾಡಿಕೊಂಡು ನಾವು ಒಳ್ಳೆ ತಳಿ ಮಾಡಿಕೊಂಡು ಆಯ್ಕೆ ಮಾಡ್ಕೋಬೇಕು. ನಾವು ಒಳ್ಳೊಳ್ಳೆ ಮೇವುಗಳನ್ನ ನಾವು ಮೇಯಿಸ್ಬೇಕು ಮೊದಲು, ಅದನ್ನು ನಾವು ತಿಳ್ಕೋಬೇಕು. ಒಳ್ಳೊಳ್ಳೆ ಮೇವುಗಳನ್ನ ಮೇಯಿಸ್ಬೇಕು. ಆಮೇಲೆ ಇನ್ನೊಂದು ಸ್ನೇಹಿತರೆ, ಕುರಿಗಳನ್ನ ಮೇಯಿಸ್ಬೇಕಾದ್ರೆ ನಾವು ಯಾವತ್ತೇ ಆಗಲಿ ಬೇಜಾರು ಮಾಡ್ಕೋಬಾರ್ದು, ತಪ್ಪು ತಿಳ್ಕೊಬಾರ್ದು. ಯಾರೋ ತ ಆಡ್ಕೋತಾರೆ ತಡೆಯಪ್ಪ ನಾವು ಕುರಿ ಮೇಯಿಸ್ತಾ ಇದ್ದೀವಿ ಅಂತ ತಿಳ್ಕೊಬಾರ್ದು. ಯಾವುದೇ ಕೆಲಸನಲ್ಲಿ ಶ್ರದ್ಧೆಯಿಂದ, ಕೊಳೆ ಆಗಲಿ ಗಲೀಜೈತಿ ತಡೆಯಪ್ಪ ನಾವು ತೋ ಅದು ಗಂಜಲ ಹೋಯ್ತದೆ ಸೀಂತು ಬಿಡ್ತದೆ ಅಂತ ನಾವು ಮನಸ್ಸಲ್ಲಿ ತಿಳ್ಕೊಬಾರ್ದು. ಕುರಿ ಮೇಯ್ಸೋರು ಮೊದಲು ಕುರಿಗಳನ್ನು ಒಳ್ಳೆ ಆದಾಯ ಇದೆ, ಒಳ್ಳೆ ಜಾತಿ ಕುರಿಗಳು ನೋಡಿ, ಈ ಥರ ಕುರಿಗಳನ್ನ ಸಾಕ್ಬಿಟ್ರೆ ಒಳ್ಳೊಳ್ಳೆ ಲಾಭ ಬರ್ತದೆ. ತಿನ್ನೋ ಪದಾರ್ಥ ಅಲ್ವಾ, ಎಲ್ಲರೂ ತಗೊಂಡೇ ತಗೋತಾರೆ. ಮಾಲೊಂದು ಚೆನ್ನಾಗಿದ್ರೆ ಯಾರು ಬಂದು ತಗೋತಾರೆ. ನಾವು ಸಾಕೋದ್ರ ಮೇಲೆ ಡಿಫ್ರೆ ಡಿಫ್ರೆಂಟ್ ಆಯ್ತದೆ. ನಾವುಗಳು ಬಂಡವಾಳ ಹಾಕಿ ಕುರಿಗಳನ್ನ ಸಾಕ್ತೆ ಹೋದರೆ, ಸಣ್ಣ ಸಣ್ಣ ಕುರಿಗಳನ್ನೇ ಸಾಕೊಂಡು ನಾವು ಚಿಕ್ಕದಾಗೇ ಇದ್ದರೆ ನಮ್ಗೆ ಲಾಭ ಸಿಗಲ್ತು. ಏನು ಲಾಭ ಸಿಗಲ್ತು? ಅವಾಗ ಅನಿಸುತ್ತೆ ನಮಗೆ, ಅಯ್ಯೋ ಏನು ಸಿಗತ್ತೆ ಬಾರಲ್ಲೋ, ಈ ಕುರಿಗಳು ಸಾಕೊಂಡು ಏನು ಮೂರು ಕಾಸು ಸಿಗ್ತದೆ ಅಷ್ಟೇ, ಏನು ಪ್ರಯೋಜನ ಇಲ್ಲ ಅಂದ್ಬಿಟ್ಟು ಮಾರ್ಬಿಡ್ತೀವಿ, ನಮಗೆ ಬೇಜಾರಾಗ್ಬಿಟ್ಟು. ನೋಡಿ ಒಂದು ಸತಿ ಬೇರೆ ಕಡೆಗೆಲ್ಲ ಎಪ್ಪಪಾಟಿ ಕುರಿ ಸಾಕೋರು ನೋಡಿ ಯಾವ ಥರ ಅವೆ. ಅವರು ನಮ್ಮಂಗೆ ಮನುಷ್ಯರಲ್ವೇ, ಟೆಕ್ನಿಕ್ ಉಪಯೋಗಿಸ್ಕೊಂಡವ್ರು ಅವರು. ಅದರಿಂದನೇ ಕುರಿಗಳು ಅಷ್ಟು ಅಷ್ಟೊಂದು ದಪ್ಪ ಆಗವೆ. ಆ ಥರದ ಕುರಿಗಳೇನಾರ ನಾವು ಬಿತ್ತನೆ ಮಾಡ್ಕೊಬಿಟ್ಟು ನೂರು ಕುರಿ ಇನ್ನೂರು ಕುರಿ ಮಾಡ್ಕೊಬಿಟ್ರೆ ಯಾವ ಕೆಲಸನೂ ಬೇಕಾಗಿಲ್ಲ, ಅದನ್ನು ಮೇಂಟೈನ್ ಮಾಡ್ಕೊರೆ ಸಾಕು. ಆ ಥರದೊಂದು ಡೆವಲಪ್ ಆಯ್ತಿರ್ತ ಕುರಿ, ಒಳ್ಳೆ ಅಮೌಂಟು ಸಿಗ್ತದೆ ಆ ಕುರಿಗಳಲ್ಲಿ. ಅವು ಬೇಗನೆ ದಪ್ಪ ಆಗ್ಬಿಡ್ತವೆ, ಡೆವಲಪ್ ಆಗ್ಬಿಡ್ತವೆ. ಅವಾಗ ನಮಗೆ ಬೇಗನೆ ನಾವು ಮಾರಾಟ ಮಾಡ್ಬೋದು. ಆಮೇಲೆ ತುಪ್ಪದಲ್ಲೂ ನಮಗೆ ಕಾಸು ಸಿಗ್ತದೆ. ಒಳ್ಳೊಳ್ಳೆ ತುಪ್ಟ ಇರ್ತಾವೆ ಅವು ಮೈಗಳಲ್ಲಿ. ಅದು ಕಟ್ ಮಾಡಿದಾಗ ಮಾರಿದಾಗ ಅದರಲ್ಲಿ ಒಳ್ಳೆ ಅಮೌಂಟು ಸಿಗ್ತದೆ ನಮಗೆ. ಬೇರೆಯವ್ರು ಆಡ್ಕೋತಾರಂತ ಮಾತ್ರ ಯಾರೂ ತಿಳ್ಕೊಂಡು ಮಸಾಲೆ ತಿಳ್ಕೊಂಡು ಕುರಿ ಮೇಯ್ಸಕ್ಕೆ ಬರಬೇಡಿ. ಯಾಕೆಂದರೆ ಅದರಿಂದ ನೀವು ಅಂತ ಆ ಥರ ತಿಳ್ಕೊಂಡು ಬಂದರೆ ಕುರಿ ಅಂತೂ ಮೇಯ್ಸೋಕ್ಕಾಗಲ್ತು, ಅದರಿಂದ ಲಾಭನೂ ಮಾಡೋಕ್ಕಾಗಲ್ತು. ಕುರಿಗಳಲ್ಲಿ ತಿಳ್ಕೋಬೇಕಾದ ವಿಚಾರ ಏನಪ್ಪ ಅಂದರೆ ಸ್ನೇಹಿತರೆ, ನಾವು ದೂರ ದೂರ ಹೊಡ್ಕೋಗ್ಬಾರ್ದು ಕುರಿಗಳಿಗೆ. ಸಾನೆ ಕಿಲೋಮೀಟ್ರ್ ಗಟ್ಟಲೆ ನಡ್ಕೊ ಹೊಡ್ಕೋದ್ರೆ ನಡ್ದು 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 ಕುರಿಗಳು ಕಾಲು ಬಿದ್ದೈತವೆ, ಡೆವಲಪ್ ಆಗಲ್ಲ. ಇದು ತಿಳ್ಕೊಬೇಕು ಮೇನ್ ಮೊದಲು ನಾವು ಕುರಿಗಳನ್ನ. ಮೊದಲೇ ಒಂದು ಗಾದೆ ಅದೇ ನಿಮ್ಗೆ ಹೇಳ್ತೀನಿ, ಕುರಿ ಮೇಯ್ಸೋನು ಕುತ್ಕೊಂಡು ಮೇಯಿಸ್ಬೋದಂತೆ ಅಂತ ಹೇಳ್ತಾರೆ, ಆಡು ಮೇಯ್ಸೋನು ಓಡಾಡ್ಕೊಂಡು ಮೇಯಿಸ್ಬೇಕಂತೆ ಸುತ್ತಮುತ್ತ. ಆ ಥರ ಕುರಿನ ಯಾವತ್ತೇ ಅಲ್ಲಿ ದೂರ ದೂರ ಹೊಡ್ಕೋದಂಗೆ ಕಾಲು ಬಿದ್ದೈತವೆ, ಕುರಿಗಳು ಡೆವಲಪ್ ಆಗಲ್ಲೋ, ಮೇವೆಲ್ಲ ಹುಡಿಕೊಂಡು ಹೋಗಲ್ಲೋ. ಒಂದು ಜಾಗನ ನಾವು ನಿಗದಿ ಮಾಡ್ಕೋಬೇಕು. ಯಾವಾಗ ನಿಗದಿ ಮಾಡಿಕೊಂಡು ಅದಕ್ಕೆ ಮೇವು ಮನೆ ಎಲ್ಲ ಸೌಕರ್ಯ ಮಾಡಿಕೊಂಡ್ರೆ ಒಂದೇ ತಾವು ಮೇಯಿಸ್ಕೊಂಡು ಒಂದೇ ತಾವು ನಾವು ಡೆವಲಪ್ ಮಾಡಿಕೊಂಡು ಒಂದೇ ಥರಲ್ಲಿ ನಾವು ಇಂಪ್ರೂವ್ ಆಗ್ಬೋದು. ನಾವು ಇಲ್ಲಲ್ಲ ಅಲ್ಲಲ್ಲ ಅಂತ ಎತ್ಕೊಂಡೋದ್ರೆ ಎಲ್ಲೂ ನಮಗೆ ವರ್ಕೌಟ್ ಆಗಲ್ತು, ಸುಮ್ಮನೆ ಪ್ರಯೋಜನ ಇಲ್ಲ. ಇವೆಲ್ಲನೂ ನಾವು ಗಣನೆಗೆ ಹಾಕ್ಕೊಂಡು ಮನದಟ್ಟು ಮಾಡಿಕೊಂಡು ಕುರಿಯಿಂದ ನಾವು ಲಾಭ ಕಾಣಬೇಕು ಅಂತ ನನ್ನ ಸ್ನೇಹಿತರುಗಳು ತಿಳಿಸ್ತೀನಿ ನನ್ನ ಸ್ನೇಹಿತರೆ.